I'm a soldier.
Edens ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ಇವತ್ತು ಅದರಲ್ಲೂ ಈ ಕ್ಷಣ ಎಂತಹದ್ದೊಂದು ಸುದ್ದಿಯನ್ನು ಕೊಡ್ತಾ ಇದ್ದೀನಿ ನಿಮ್ಗೆ ಅಂತ ಹೇಳಿದ್ರೆ, ನಂಜನಗೂಡಿನ ಸುದ್ದಿ ಇದು. ಇವ್ರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ದಿದ್ರೆ ಇಂತಹದ್ದೊಂದು ಬದುಕು ಬದುಕ್ತಿದ್ರ ಗೊತ್ತಿಲ್ಲ. ಯಾಕೆ ಇಷ್ಟು ರೋಷಾವೇಶವಾಗಿ ಮಾತನಾಡ್ತಾ ಇದ್ದೀನಿ ಗೊತ್ತಾ? ಒಂದ್ ಶಾಲೆನ ಬಾರ್ ಮಾಡ್ಕೊಂಡಿದ್ದಾರೆ ರೀ. ಬನ್ನಿ, ಅದೊಂದು ಬ್ರೇಕಿಂಗ್ ಸ್ಟೋರಿಯನ್ನ ಕೊಡ್ತೇನೆ. ಶಾಲೆಯನ್ನೇ ಬಾರ್ ಮಾಡಿಕೊಂಡಂತಹ ಸ್ಟೋರಿ ಇದು. ಶಾಲೆಯ ಆವರಣದಲ್ಲಿ ರಾಶಿ ರಾಶಿ ಮದ್ಯದ ಬಾಟಲಿ ಇದೆ. ಮದ್ಯದ ಬಾಟಲಿ. ಸರ್ಕಾರಿ ಶಾಲೆಗೆ ಪ್ರತಿನಿತ್ಯವೂ ಕುಡುಕರ ಕಾಟ ಇದೆಯಂತೆ. ಕುಡುಕರ ಕಾಟ, ಕುಡುಕರ ಆವಾಸ ತಾಣವಾದಂತಹ ಶಾಲೆಯ ಆವರಣ ಇದು. Edens ನ್ಯೂಸಿನ ಎಕ್ಸ್ಕ್ಲೂಸಿವ್ ವರದಿ. ಎತ್ತ ನೋಡಿದ್ರು ಮದ್ಯದ ಬಾಟಲಿಗಳ ಹಾವಳಿ. ಎತ್ತ ನೋಡುದು, ಎತ್ತ ಅಂದ್ರೆ ಎತ್ತ. ನಂಜನಗೂಡಿನ ದೇವರಸಹಳ್ಳಿ ಸರ್ಕಾರಿ ಶಾಲೆಯ ಸ್ಥಿತಿಯನ್ನ ನಿಮಗೆ ತೋರಿಸ್ತಾ ಇದ್ದೇನೆ. ಶಿಕ್ಷಣ ಇಲಾಖೆ ಗಮನಕ್ಕೆ ತಂದ್ರೂ ಪ್ರಯೋಜನ ಆಗಿಲ್ಲ. I repeat, ಶಿಕ್ಷಣ ಇಲಾಖೆಗೆ ಗಮನಕ್ಕೆ ತಂದ್ರೂ ಕೂಡ ಪ್ರಯೋಜನ ಆಗಿಲ್ಲ. ಶಾಲೆಯ ಆವರಣ ಸ್ವಚ್ಛಗೊಳಿಸಿ ಭದ್ರತಾ ಕ್ರಮ ಕೈಗೊಳ್ಳಿ ಅಂತ ಹೇಳಿ ನಮ್ಮ ವರದಿಗಾರರು ಕೂಡ ಹೇಳಿದ್ದಾರೆ. ನೋ, ಯಾರೇ ಎಚ್ಚೆತ್ಕೊಂಡಿಲ್ಲ. ದೇವರಸಹಳ್ಳಿ ಗ್ರಾಮಸ್ಥರು ಮತ್ತು ಪೋಷಕರ ಒತ್ತಾಯ, ನೀವು ಸುದ್ದಿ ಮಾಡಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗುತ್ತೆ ಅಂತ ಹೇಳಿ EDENS NEWS ಜೊತೆ ಮಾತನಾಡಿದ್ದಾರೆ. ಶಾಲೆಯನ್ನೇ ಬಾರ್ ಮಾಡಿಕೊಂಡಿದ್ದಾರೆ. ಇದು ಸಹಿಸತಕ್ಕಂತಹ ಕೃತ್ಯ ಅಲ್ಲ. ಕೈ ಮುಗಿದು ಒಳಗೆ ಬಾ ವಿದ್ಯಾರ್ಥಿ, ಇದು ಜ್ಞಾನ ದೇಗುಲವಿದು ಅನ್ನುವಂತಹ ಸ್ಲೋಗನ್ ಇದೆ. ಇವತ್ತು ಪಾಠ ಮಾಡಬೇಕಾಗಿರೋ ಶಾಲೆನ ಬಾರ್ ಮಾಡ್ಕೊಂಡಿದಿರಲ್ಲ, ನಿಮ್ ಮನೆಗಳಲ್ಲಿ ಮಕ್ಕಳಿಲ್ವಾ? ನಿಮ್ ಮಕ್ಕಳು ಓದೋ ಶಾಲೆನ ಈ ರೀತಿ ನೋಡ್ಕೊತಾ ಇದ್ರಲ್ಲ, ನಿಮ್ಗೆ ಕಾಮನ್ ಸೆನ್ಸ್ ಇಲ್ವಾ?
ಇಷ್ಟೆಲ್ಲ ಇದ್ರು ಶಿಕ್ಷಣ ಇಲಾಖೆಯ ಗಮನಕ್ಕೆ ತಂದ್ರು ಪ್ರಯೋಜನ ಆಗ್ತಾ ಇಲ್ವಲ್ಲ. This is very much wrong. ನಾನು ಏನ್ ಹೇಳ್ಬೇಕು? ಬನ್ನಿ, ಇದ್ರದ್ದೊಂದು ಸಣ್ಣ ಜಲಕನ್ ತೋರಿಸ್ತೀನಿ ನಿಮ್ಗೆ. ಇದು ಶಾಲೆ, ನಂಜನಗೂಡಿನ ಶಾಲೆ ಇದು. ದೇವರಸನಹಳ್ಳಿ ಅನ್ನುವಂತಹ ಒಂದು ಗ್ರಾಮ, ಆ ಗ್ರಾಮದ ಶಾಲೆಯ ಸ್ಥಿತಿಯನ್ನ ತೋರಿಸ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಾ, ಇದು Edens ನ್ಯೂಸಿನ ಎಕ್ಸ್ಕ್ಲೂಸಿವ್ ವರದಿ. ಎಕ್ಸ್ಕ್ಲೂಸಿವ್ ವರದಿ. ಕುಡುಕರು ಕಾಡ್ತಿಂದ ಮಕ್ಕಳಿಗೆ ಸರಿಯಾದಂತಹ ಪಾಠ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅಲ್ಲಿಯ ಶಿಕ್ಷಕರು ಹೇಳ್ತಾ ಇದ್ದಾರೆ, ಇತ್ತ ಪೋಷಕರ ಅಳಲು ಕೂಡ ಇದೆ. ಬನ್ನಿ, ಕಂಪ್ಲೀಟ್ ಒಂದು ಸುತ್ತಾಕ್ ಬಂದ್ಬಿಡೋಣ ಆ ಶಾಲೆನ.
ಶಿವನನ್ ಸೆಟ್ರ್ ಇದ್ದಾಗ ಕರ್ಕೊಂಬಂದ್ ಒಂದ್ ರಾಶಿನೇ ತೋರ್ಸ್ತು, ಒಂದ್ ರಾಶಿ ತೋರ್ಸೋರ್ ಇದ್ದಾಗ ಅವರಲ್ಲಿ.
ನೋಡ್ಲಾ ರಿಟರ್ನ್ ಮಾಡ್ಬಿಡ್ತಿದ್ದ.
ತಗೋ ಹೋದ ನಾನು. ದಮ್ಮ ಮಿಂಚ್ಬಿಟ್ಟ ನೀನ.
ಎಸ್, ಇನ್ನು ಈ ಕುಡುಕರ ಆವಾಸ ಸ್ಥಾನದಲ್ಲಿ ಇಂತಹ ಕೃತ್ಯ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಇಂತಹ ಒಂದು ದೃಶ್ಯಾವಳಿಗಳನ್ನ ನೋಡ್ಲಿಕ್ಕಾಗ್ಲಿ ಅದನ್ನ ಅನುಭವಿಸಿಕ್ಕಾಗ್ಲಿ ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳಿ ಅವ್ರ ಮನೆ ಮಕ್ಕಳು ಅಲ್ಲಿ ಓದಿದ್ರು ಗೊತ್ತಾಗ್ತಾ ಇತ್ತು. DD ಏನ್ ಮಾಡ್ತಾ ಇದ್ದೀರಿ, BEO ಏನ್ ಮಾಡ್ತಾ ಇದ್ದೀರಿ, ಅಲ್ಲಿಯ ಪಂಚಾಯಿತಿಯ PDOಗಳು ಏನ್ ಮಾಡ್ತಾ ಇದ್ದೀರಿ, ನಿಮ್ಮ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ. ಹೀಗಾಗಿ EDENS NEWS ಇಂತಹದ್ದೊಂದು ಸುದ್ದಿಯನ್ನ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿಕ್ಕೆ ನಂಜನಗೂಡಿನಿಂದ ನೇರ ಸಂಪರ್ಕಕ್ಕೆ ನನ್ನ ವರದಿಗಾರ ವೆಂಕಟೇಶ್ ಬಂದಿದ್ದಾರೆ. ಅವ್ರ ಜೊತೆ ಮಾತನಾಡೋಣ. ವೆಂಕಟೇಶ್, ಏನಿದು ಶಾಲೆಯ ಸ್ಥಿತಿ?
ಖಂಡಿತ ವೀರೇಶ್,
ದೇವರಸನಹಳ್ಳಿಯ ಸರ್ಕಾರಿ ಶಾಲೆಗೆ ಸರ್ಜರಿ ಆಗಲೇಬೇಕು.
ನಂಜನಗೂಡು ತಾಲೂಕು ಖಂಡಿತ ವೀರೇಶ್, ನಂಜನಗೂಡಿನ ದೇವರಸನಹಳ್ಳಿ ಗ್ರಾಮದ ಒಂದು ಶಾಲೆ, ಅಂದರೆ ದೇಶದ ರೂಪಿಸುವಂತ ಒಂದು ಶಾಲೆ ಈ ರೀತಿ ಒಂದು ಭವಿಷ್ಯವನ್ನು ರೂಪಿಸುವ ಒಂದು ಶಾಲೆ ಈ ರೀತಿ ಒಂದು ಮದ್ಯದ ಬಾಟಲ್ನ ಒಂದು ಕುಡುಕರ ತಾಣ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ವೀರೇಶ್ ಕನಕ್
ವೆಂಕಟೇಶ್, ಕ್ಯಾಮ್ರಾನ ಸಿಂಗಲ್ ಸೈಡ್ ಪ್ಯಾನ್ ಮಾಡ್ಕೊಳ್ಳಿ. ನಿಮ್ಮ ಮುಖನೂ ಕರೆಕ್ಟ್ ಆಗಿ ಕಾಣಿಸ್ತಾ ಇಲ್ಲ, ಹಾಗೆ ನಿಮ್ಮ ದನಿನೂ ಸರಿಯಾಗಿ ಕೇಳಿಸ್ತಾ ಇಲ್ಲ. ಶಾಲೆಯ ಆವರಣದ ಸ್ವಚ್ಛತೆಗೊಳಿಸಬೇಕಾದಂತಹ ಪ್ರಾಂಶುಪಾಲರು ಏನ್ ಹೇಳ್ತಾರೆ? ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಂಶುಪಾಲರ ನಡೆ ಏನು? ಅಥವಾ HM head ಮಾಸ್ಟರ್ನ
ಖಂಡಿತ ವೀರೇಶ್, ನಾವು ಅಲ್ಲಿ
ಮಾತಾಡಿ ಮಾತಾಡಿ ಹೇಳಿ.
ವೀರೇಶ್, ನಾವು ಒಂದು ದೇಶದ ಒಂದು ರೂಪಿಸುವಂತ ಒಂದು ಸರ್ಕಾರಿ ಶಾಲೆಯನ್ನು ನಾವು ಕರೆಕ್ಟ್ ವೀರೇಶ್.
ನಿಮ್ ದನಿ ಕೇಳಿಸ್ತಾ ಇದೆ, ಮಾತಾಡಿ.
ವೀರೇಶ್
ಎಸ್ ಎಸ್ ಪ್ಲೀಸ್ ಹೇಳಿ ಹೇಳಿ.
ವೀರೇಶ್, ದೇಶದ ಒಂದು ಭವಿಷ್ಯ ರೂಪಿಸಬೇಕಾದಂತ ಒಂದು ಶಾಲೆ ಅಂದ್ರೆ ದೇಶದ ಒಂದು ಭವಿಷ್ಯ ಅಂತಾನೆ ಹೇಳ್ಬೋದು ಶಾಲೆ ಮಕ್ಕಳನ್ನ, ಮತ್ತು ಆ ಶಾಲೆಯನ್ನ ಒಂದು ದೇಶದ ಭವಿಷ್ಯವನ್ನು ರೂಪಿದ್ದು ಅಂತ ಹೇಳ್ಬೋದು. ಯಾಕೆಂದ್ರೆ ಯಾವುದೇ ಒಂದು ಮಗು ತಾನು ಓದುವಂತ ಒಂದು ಪರಿಸರ ಅನುಕೂಲಕರವಾಗಿದ್ರಿಂದ ಆ ಒಂದು ಉತ್ತಮವಾಗಿದ್ರೆ ದೇಶದ ಒಂದು ಪ್ರಜೆ ಅನ್ನೋ ಉತ್ತಮ ಪ್ರಜೆಯಾಗಿ ನಿರ್ಮಾಣವಾಗುವಂತ ಒಂದು ಸಂದರ್ಭ ನಿರ್ಮಾಣವಾಗುತ್ತೆ. ಆದರೆ ಅಲ್ಲಿನ ಸರ್ಕಾರಿ ಶಾಲೆಯಲ್ಲಿ ಒಂದು ಮದ್ಯದ ಬಾಟಲ್ಗಳು ಅಂದ್ರೆ ಕುಡುಕರ ಒಂದು ಮದ್ಯದ ಬಾಟಲ್ಗಳು ಅಲ್ಲಿ ಬಿದ್ದು ಆ ಮಕ್ಕಳ ಯಾವ ರೀತಿ ಒಂದು ಮನಸ್ಸಿಗೆ ಒಂದು ಪರಿಣಾಮ ಬೀರುತ್ತೆ ಅಂತ ನಾವು ಗಮನಿಸಿದಂತ ಸಂದರ್ಭದಲ್ಲಿ ಒಂದು ದುಷ್ಟ ಪರಿಣಾಮ ಬೀರ್ಬೋದು. ಅಂದ್ರೆ ಎಳೆ ವಯಸ್ಸಿನ ಮಕ್ಕಳಿಗೆ ಯಾವ ರೀತಿ ಒಂದು ಪರಿಣಾಮ ಬೀರುತ್ತದೆ ಅಂದ್ರೆ ಅವರಿಗೆ ಯಾವ ಒಂದು ಓದುವಂತ ಸಂದರ್ಭ ಆ ಪರಿಸರ ಯಾವ ರೀತಿ ಒಂದು ಕಾರಣ ಆಗುತ್ತೆ ಅನ್ನೋದು ನಾವು ಅಲ್ಲಿ ಗಮನಿಸ್ಬೇಕು. ಜೊತೆಗೆ ಆ ಮಕ್ಕಳು ಓದುವಂತ ಸಂದರ್ಭದಲ್ಲಿ ಅಲ್ಲಿನ ಪೋಷಕರು ಹೇಳ್ತಾರೆ ಇಲ್ಲಿ ಒಂದು ಕುಡುಕರ ತಾಣ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಅಲ್ಲಿನ ಗ್ರಾಮಸ್ಥರು ಏನ್ ಮಾಡ್ತಾ ಇದ್ರು? ಜೊತೆಗೆ ಈ ಬಗ್ಗೆ ನಾವು ಸರ್ಕಾರಿ ಒಂದು ಸರ್ಕಾರಿ ಒಂದು ಅಧಿಕಾರಿಗಳಿಗೆ ಅಂದ್ರೆ ಅಲ್ಲಿನ PDOಗಳಿಗೆ ಅಂದ್ರೆ ಆ PDO ಒಂದು ಪಂಚಾಯಿತಿ ಆವರಣದಿಂದ ಅಲ್ಲಿಂದ ಒಂದು 50 ಮೀಟರ್ ದೂರ ಇದೆ ಆ ಒಂದು ಸರ್ಕಾರಿ ಶಾಲೆ, ಅಲ್ಲಿಗೆ ತಿಳಿಸಿದ್ರು ಸಹ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಜೊತೆಗೆ ಇಲ್ಲಿ ಆ ಊರಿನ ಒಂದು ಗ್ರಾಮಸ್ಥರು ಆ ಮದ್ಯ ಅಂದ್ರೆ ಅಬಕಾರಿ ಇಲಾಖೆಗೂ ಸಹ ಒಂದು ಮನವಿ ಮಾಡಿದ್ದಾರೆ. ಇಲ್ಲಿ ನಮ್ಮ ಗ್ರಾಮಗಳಲ್ಲಿ ಚಿಲ್ಲರೆ ಅಂಗಡಿಗಳಲ್ಲಿ ಒಂದು ಮದ್ಯ ಮಾರಾಟ ಆಗ್ತಾ ಇದೆ, ಇದನ್ನು ಸಹ ಒಂದು ತಪ್ಪಿಸಬೇಕು ಅಂತ ಒಂದು ಇದ್ ಮಾಡ್ತಾರೆ. ಆದರೆ ಅಲ್ಲಿನ ಅಧಿಕಾರಿಗಳು ಅಂದ್ರೆ ಅಬಕಾರಿ ಅಧಿಕಾರಿಗಳು ಒಂದು ಕಿವುಡರಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲಂದರಲ್ಲಿ ಮದ್ಯ ಮಾರಾಟ ಆಗ್ತಿರೋದು ಒಂದು ಸರ್ಕಾರಿ ಅಧಿಕಾರಿಗಳು ಗೊತ್ತಿರುತ್ತೆ, ಅಬಕಾರಿ ಇಲಾಖೆ ಅಧಿಕಾರಿಗಳು ಗೊತ್ತಿರುತ್ತೆ, ಅದ್ರ ಕಂಡಿದ್ರು ಕಿವುಡರಾಗ್ತಾ ಇದ್ದಾರೆ. ಜೊತೆಗೆ ಅಲ್ಲಿನ ಪೊಲೀಸ್ ಇಲಾಖೆಗೂ ಸಹ ಈ ರೀತಿ ಒಂದು ಕುಡುಕರ ಹಾವಳಿಯಿಂದ ಒಂದು ಶಾಲೆ ಆವರಣ ಒಂದು ಹದಗೆಡ್ತಾ ಇದೆ, ಈ ಬಗ್ಗೆ ನೀವು ಕ್ರಮ ಕೈಗೊಳ್ಳಿ ಅನ್ನೋದು ಅವ್ರಿಗೂ ಮನವಿ ಮಾಡೋದು ಸಹ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಂತಾನೆ ಹೇಳ್ತಾರೆ ಅಲ್ಲಿನ ಗ್ರಾಮಸ್ಥರು. ವೀರೇಶ್.
ಎಸ್ ಸರ್, ನೆಕ್ಸ್ಟ್ಗೆ ಇಲ್ಲಿ ಈ ಶಾಲೆಯ ಸ್ಥಿತಿ ಎಷ್ಟು ವರ್ಷಗಳಿಂದ ಈ ರೀತಿ ಇದೆ, ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸಿದ್ರ ವೆಂಕಟೇಶ್?
ಖಂಡಿತ ವೀರೇಶ್, ಕೆಲವೊಂದಷ್ಟು ದಿನಗಳ ಹಿಂದೆ ಅಂದ್ರೆ ಕೆಲವೊಂದಷ್ಟು ರೀತಿಯ ಪ್ರಾಬ್ಲಮ್ ಆಗ್ತಿದೆ ಅಂತ ಅಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ರು.
ಕೆಲವು ದಿನಗಳಿಂದಲೋ ಕೆಲವು ತಿಂಗಳಿಂದಲೋ?
ಕೆಲವು ತಿಂಗಳಿಂದ ಆ ತಿಂಗಳಿಂದಲೂ ಈ ರೀತಿ ಆಗ್ತಾ ಇದೆ ಅಂತ ಅಲ್ಲಿ ಹೇಳ್ತಾ ಇದ್ರು ವೀರೇಶ್.
ಈ ಶಾಲೆಗೆ BEO ಆಗಿರಬಹುದು, DD ಆಗಿರಬಹುದು, ಅಥವಾ ಸ್ಥಳೀಯ ಶಾಸಕರಾಗಿರಬಹುದು, ಅಥವಾ ಗ್ರಾಮ ಪಂಚಾಯತಿ PDO ಆಗಿರಬಹುದು, ಯಾರು ತಿರುಗು ಕೂಡ ನೋಡಿಲ್ವಾ? ಎಷ್ಟು ಸ್ಟ್ರೆಂತ್ ಇದೆ ಇಲ್ಲಿ ಈ ಶಾಲೆನಲ್ಲಿ? ಆಕ್ಚುಲಿ ಮಕ್ಕಳೆಷ್ಟಿದಾವೆ?
ಆಕ್ಚುಲ್ ಅಲ್ಲಿ ಒಂದು ಮಕ್ಕಳು ಒಂದು 40-50 ಮಕ್ಳಿರ್ಬೋದು ವೀರೇಶ್ ಅಲ್ಲಿ, ಅಲ್ಲಿನ ಸ್ಟ್ರೆಂತ್ ಇರ್ಬೋದು. ಯಾಕಂದ್ರೆ ಅಲ್ಲೆಲ್ಲ
40-50 ಮಕ್ಕಳು ಓದ್ತಾ ಇರುವಂತಹ ಶಾಲೆಯ ಸ್ಥಿತಿ ಇದ.
ಖಂಡಿತ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಳು ಹೋಗ್ತಾ ಇದ್ರೆ ನಾವು ನೋಡ್ಬೋದು, ಚಿಕ್ಕ ಚಿಕ್ಕ ಮಕ್ಳು ಹೋಗ್ತಾ ಇದೆ. ಅವರ ಒಂದು ಒಂದು ಮನಸ್ಸಿಗೆ ಯಾವ ರೀತಿ ಒಂದು ಪರಿಣಾಮ ಬೀರ್ಬೋದು, ಆ ಒಂದು ಸ್ಮೆಲ್ ಅಂದ್ರೆ ಆ ಒಂದು ವಾಸನೆ ಯಾವ ರೀತಿ ಧೋರಣೆ ಯಾವ ರೀತಿ ಪರಿಣಾಮ ಬೀರ್ಬೋದು ಅಂತ ನಾವು ಇಲ್ಲಿ ಗಮನಿಸ್ಬೋದು ಅಲ್ಲಿ ವೀರೇಶ್.
ಶಿಕ್ಷಕರಾಗಿರಬಹುದು ಅಥವಾ HM ಆಗಿರಬಹುದು, ಇದಕ್ಕೆ ಸಂಬಂಧಪಟ್ಟಂತೆ ಯಾರಿಗೂ ದೂರನ್ನು ಕೊಟ್ಟಿಲ್ವಂತ?
ಸಂಬಂಧಪಟ್ಟ ಈಗ ಒಂದು ಶಾಲೆ ಶಿಕ್ಷಕ ಆವರಣದಲ್ಲಿ ಈಗ ನಾವು ಸರ್ಕಾರಿ ಒಂದು ಇದು ಮಾಡ್ತೇವೆ ಅಂದ್ರೆ ಒಂದು ಕಾನೂನು ಮಾಡಿದೆ. ಯಾಕಂದ್ರೆ ಅಲ್ಲಿನ ಶಾಲೆ ಒಂದು ಅಭಿವೃದ್ಧಿ ಸಮಿತಿ ಅಥವಾ SDMC ಸಮಿತಿಗಳು ಮಾಡಿರ್ತಾರೆ. ಆದರೆ ಅವ್ರ ಗಮನಕ್ಕೆ ಬಂದಿಲ್ವಾ ಇದು ಅನ್ನೋದು ಅಲ್ಲಿ ಮೇಲ್ನೋಟಕ್ಕೆ ಕಾಣುವಂತ ಪ್ರಶ್ನೆ. ಯಾಕಂದ್ರೆ ಗೊತ್ತಿದ್ದು ಸುಮ್ಮನೆ ಇದಾರ ಆ ಒಂದು ಸಮುದಾಯ, ಆ ಒಂದು SDMC ಅಧ್ಯಕ್ಷ ಅಥವಾ ಅಲ್ಲಿನ ಒಂದು ಸದಸ್ಯರು ಅಂತ ನಾವಿಲ್ಲಿ ಒಂದು ಪ್ರಶ್ನೆ ಆಗ್ತಾ ಇದೆ. ಯಾಕಂದ್ರೆ ಒಂದು ಶಾಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ಗ್ರಾಮಸ್ಥರು ಸಹ ಒಂದು ಊರಲ್ಲಿ ಒಂದು ಶಾಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ಅಲ್ಲಿನ ಗ್ರಾಮಸ್ಥರ ಒಂದು ಸ್ಥಳೀಯರ ಒಂದು ಜವಾಬ್ದಾರಿ ಇರ್ತದೆ. ಆ ಜವಾಬ್ದಾರಿ ಅವ್ರಿಗೆ ಇಲ್ವಾ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ವೀರೇಶ್.
ಎಕ್ಸಾಕ್ಟ್ಲಿ. ತದನಂತರ ಮತ್ತೊಂದು ಪ್ರಮುಖವಾದಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಅಧಿಕಾರಿಗಳಿಗೆ ತಿಳಿಸಿದಾಗ್ಯೂ ಕೂಡ ಯಾವುದೇ ಒಂದು ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೇನ್ ಹೇಳ್ತೀರಿ?
ಖಂಡಿತ ದಿನಗಳು ನಾವು ನೋಡ್ಬೋದು ವೀರೇಶ್, ಯಾವುದೇ ಒಂದು ಪ್ರಕಟವಾದ ಒಂದು ಸುದ್ದಿ ಅಥವಾ ಒಂದು ಅಲ್ಲಿನ ಸ್ಥಳೀಯರು ಹೋಗಿ ಅಲ್ಲಿ ಈ ತರ ಆಗ್ತಾ ಇದೆ ಅಂದ್ರೆ ಹೇಳಿದ್ರೆ ಒಂದು ರಾಜಕೀಯ ಒಂದು ಪ್ರಭಾವವನ್ನು ಜಾಸ್ತಿ ಕಾಣುತ್ತೆ. ಯಾಕಂದ್ರೆ ನಾವು ಯಾವುದೇ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ, ಒಂದು ಅಭಿವೃದ್ಧಿ ಅಂತ ಮಾಡ್ಬೇಕಾದ್ರೆ ನಮ್ಗೆ ರಾಜಕೀಯ ಶಕ್ತಿನೂ ಅವಶ್ಯಕತೆ ಇರುತ್ತೆ. ಕೆಲವೊಂದು ಅವ್ರಿಗೆ ಮತದಾರರಾಗಿ ಇರ್ಬೋದು ಅವರು. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ರಾಜಕೀಯ ವ್ಯಕ್ತಿಗಳು ತಮ್ಮ ಮತಗಳನ್ನ ಎಲ್ಲೋ ಕಳ್ಕೊತೀವಿ ಅನ್ನೋ ರೀತಿಯಲ್ಲಿ ಇರ್ತಾರೆ. ಯಾಕಂದ್ರೆ ಕಳ್ಕೊತೀವಿ ಅನ್ನೋ ರೀತಿಯಲ್ಲಿ ಇರ್ತೀವಿ. ಆದ್ರಿಂದ ಅವರು ಕೇಳಿಸ್ಕೊಂಡು ಸುಮ್ನಾಗ್ಬೋದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಪಂಚಾಯತಿ ಆವರಣ ನಾವು ಗಮನಿಸಿದಾಗ ಅಲ್ಲಿ ಒಂದು ಕೇವಲ 50 ಮೀಟರ್ ದೂರ ಇದೆ ಆ ಸ್ಕೂಲ್ ಮತ್ತು ಒಂದು ರಸ್ತೆ ಅಷ್ಟೇ. ಆ ರಸ್ತೆ ಪಕ್ಕದಲ್ಲೇ ಸ್ಕೂಲ್ ಇರೋದು. ಅಂದ್ರೆ ಪಂಚಾಯತಿ ರಸ್ತೆ ಮತ್ತೆ ಸ್ಕೂಲ್ ಒಂದ್ 20 ಮೀಟರ್ 50 ಮೀಟರ್ ದೂರ ಇರ್ಬೋದು ಅಷ್ಟೇ ಅದಕ್ಕೆ. ಆದರೂ ಸಹ ಅಲ್ಲಿನ PDOಗಳಾಗ್ಲಿ ಅಥವಾ ಯಾವುದೇ ರೀತಿಯ ಒಂದು ಕ್ರಮ ಕೈಗೊಳ್ತಿಲ್ಲ. ಜೊತೆಗೆ ಅಲ್ಲಿನ ಒಂದು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವರು ಸಹ ಈ ಕಡೆ ಗಮನ ಹರಿಸಿದ್ರೆ ಶಾಲೆಯನ್ನು ಅಭಿವೃದ್ಧಿ ಪಡಿಸಬಹುದು ಅಂತ ಹೇಳ್ಬೋದು. ಜೊತೆಗೆ ಆ ಶಿಕ್ಷಣ ಇಲಾಖೆ BO ಆಗ್ಲಿ ಒಂದು ಭೇಟಿ ನೀಡಬಹುದು. ಜೊತೆಗೆ ಅಲ್ಲಿನ ಗ್ರಾಮಸ್ಥರ ಹೇಳಿಕೆಯ ಪ್ರಕಾರ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಮತ್ತೆ ಪೊಲೀಸರ ಸ್ಥಳೀಯ ಒಂದು ಪೊಲೀಸ್ ಠಾಣೆಗೂ ಸಹ ಈ ಬಗ್ಗೆ ಒಂದು ದೂರು ನೀಡಿದರೆ, ಆದ್ರೆ ಯಾವುದೇ ರೀತಿಯ ಕ್ರಮ ಆಗಿಲ್ಲ ಅಂದ್ರೆ ಯಾವ ರೀತಿ ಇದೆ ಅದು ನಮ್ಮ ವ್ಯವಸ್ಥೆ ಅನ್ನೋದು ನಾವು ಗಮನಿಸಬಹುದು Veeresh.
Yes, thank you, thank you Venkatesh. But ಇಲ್ಲಿ ಕೇವಲ ವರದಿಯನ್ನ ಮಾಡಿಬಿಟ್ರೆ ಸಾಕಾಗಲ್ಲ. ಒಂದು ಶಾಲೆ ಬಾರಾಗಿ ಪರಿವರ್ತನೆ ಆಗ್ತಾ ಇದೆ ಅಥವಾ ಬಾರಿನ ವಾತಾವರಣ ಇದೆ ಅಂತಂದ್ರೆ ವೆಂಕಟೇಶ್, ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ EDENS NEWS ಕೊಡ್ಲೇಬೇಕು. ವೆಂಕಟೇಶ್, ನನ್ನ ದನಿ ಕೇಳಿಸ್ತಾ ಇದೆ ಅಲ್ಲ? ಪಿಸಿಯ ಮತ್ತೊಮ್ಮೆ ಅವರನ್ನ ಲೈವ್ ತಗೊಳ್ಳಿ. ವೆಂಕಟೇಶ್, ಯಾವುದಾದ್ರೂ ಒಂದು ಶಾಲೆ ಶಾಲೆಯಾಗಿರದೆ ಮತ್ತೊಂದು ರೀತಿನಲ್ಲಿ, ಅಂದ್ರೆ ಶಾಲೆಯ ಆವರಣವನ್ನ ಕೆಟ್ಟದ್ದಕ್ಕೆ, ಅನೈತಿಕ ಚಟುವಟಿಕೆಗಳಿಗೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂತಹ ಏನ್ ಹೇಳ್ತಾರೆ, ಇಡಿಯಟ್ ಮನಸ್ಥಿತಿಗಳಿಗೆ ತಕ್ಕ ಪಾಠವನ್ನ ಕಲಿಸಲೇಬೇಕಾಗ್ತದೆ.
ಸರ್
ಇಂತಹ ಪುಂಡರಿಗೆ, ಇಂತಹ ಪೋಕರಿಗೆ ತಕ್ಕ ಶಾಸ್ತಿಯನ್ನ ಮಾಡಬೇಕಾಗ್ತದೆ. EDENS NEWS ಈ ವಿಚಾರದಲ್ಲಿ ಎಲ್ಲರಿಗೂ, ಇಡೀ ರಾಜ್ಯಕ್ಕೆ ಇವಾಗ ಗೊತ್ತಾಗಿದೆ. ತಾರ್ಕಿಕ ಅಂತ್ಯ ಅಂತ ಹೇಳಿದ್ರೆ ಅದು EDENS NEWS ನಲ್ಲಿ ಬಂದ್ರೆ, ಅಂದ್ರೆ EDENS NEWS ವರದಿ ಮಾಡ್ತು ಅಂತ ಹೇಳಿದ್ರೆ ಅಲ್ಲಿ ಒಂದು ತಾರ್ಕಿಕ ಅಂತ್ಯ ಸಿಗಲೇಬೇಕು. ಹಾಗಾಗಿ ಈ ಕ್ಷಣದಿಂದ ನಿಮ್ಗೊಂದು ಟಾಸ್ಕ್ ಕೊಡಲಾಗ್ತಾ ಇದೆ. ನೀವು ಆಲ್ರೆಡಿ ತೆಗೆದುಕೊಂಡಿರ್ತೀರಿ. ಮತ್ತೊಮ್ಮೆ ಮಗದೊಮ್ಮೆ ರಾಜ್ಯದ ಜನರ ಮುಂದೆ ನಿಮ್ಗೆ ಏನ್ ಕೇಳ್ಕೊತಾ ಇದ್ದೀನಿ ನಾನು ಅಂತ ಹೇಳಿದ್ರೆ, ದಯವಿಟ್ಟು ಈ ಶಾಲೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಆಗಿರಬಹುದು, DD ಜೊತೆ ಆಗಿರಬಹುದು, ಆ ಶಾಲೆಗೆ ಸಂಬಂಧಪಟ್ಟಂತಹ ಎಲ್ಲ ಅಧಿಕಾರಿಗಳ ಜೊತೆ ಮಾತನಾಡಿ, ಗ್ರಾಮ ಪಂಚಾಯತಿಗಳ ಜೊತೆ ಮಾತನಾಡಿ, ಅಂದ್ರೆ PDO ಜೊತೆ ಮಾತನಾಡಿ, ಇದಕ್ಕೆ ಏನು ಕಾಯಕಲ್ಪ ಕೊಡಿಸ್ಬೇಕು, ಏನು ಸರಿಪಡಿಸ್ಬೇಕು, ಅದನ್ನ ತಾವು ಮುಂದೆ ನಿಂತು ಸರಿಪಡಿಸಬೇಕಾದಂತಹ ಜವಾಬ್ದಾರಿ ನಿಮ್ಮ ಹೆಗಲಿಗೆ ಸಂಸ್ಥೆ ಕೊಡ್ತಾ ಇದೆ.
ಖಂಡಿತ ಖಂಡಿತ
ಏನ್ ಹೇಳ್ತೀರಿ?
ಖಂಡಿತ ವೀರೇಶ್. ಯಾಕಂದ್ರೆ ಒಂದು ಶಾಲೆ, ಯಾಕಂದ್ರೆ ನಾವು ಓದಿರೋದು ಒಂದು ಶಾಲೆ, ಸರ್ಕಾರಿ ಶಾಲೆ. ನಮ್ಮ ಸರ್ಕಾರಿ ಶಾಲೆಗಳು ಈ ರೀತಿ ಆದ್ರೆ ಮುಂದಿನ ಮಕ್ಕಳ ಒಂದು ಬಡವರ ಒಂದು ಪರಿಸ್ಥಿತಿ ಯಾವ ರೀತಿ ಆಗ್ಬೇಡ. ಯಾಕಂದ್ರೆ ಇವತ್ತು ಎಲ್ಲಪ್ಪ ಖಾಸಗೀಕರಣ ಆಗ್ತಾ ಇದೆ. ಖಾಸಗೀಕರಣ ಶಾಲೆಯಲ್ಲಿ ಓದಷ್ಟು ಬಡವರಲ್ಲಿ ದುಡ್ಡಿಲ್ಲ. ಆದರೆ ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಮತ್ತೆ ನಮ್ಮ ಒಂದು ಜವಾಬ್ದಾರಿ ಆಗಿದೆ ಅಂತ ಹೇಳ್ಬೋದು.
Yes, thank you so much Venkatesh. ಯಾವುದೇ ಕಾರಣಕ್ಕೂ ಈ ಶಾಲೆಯ ವಾತಾವರಣ ಬಾರ ರೀತಿ ಆಗಕೂಡುದು. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳಿಗೆ ಈ ಮೂಲಕವಾಗಿ ಇದನ್ನ ಮನವಿ ಅಂತಲಾರು ಅನ್ಕೊಳ್ಳಿ, ಎಚ್ಚರಿಕೆ ಅಂತಲಾರು ಅನ್ಕೊಳ್ಳಿ, ಒಟ್ನಲ್ಲಿ ಇನ್ನೆರಡರಿಂದ 3 ದಿನಗಳ ಒಳಗಡೆ ಆ ಶಾಲೆಯ ಪರಿಸ್ಥಿತಿ ಬದಲಾಗ್ಲಿಲ್ಲ ಅಂತ ಹೇಳಿದ್ರೆ ಚಂದ ಎತ್ತಾದ್ರೂ ಸರಿ ಎಲ್ಲ ಕ್ಲೀನ್ ಮಾಡಿಸ್ತೀನಿ, ಚಂದ ಎತ್ತಾದ್ರೂ ಪರವಾಗಿಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿಸ್ತೀವಿ, ಅದ್ರ ಜೊತೆಗೆ ಬಾಯ್ಕಾಟ್ ಮಾಡಿಸ್ಬೇಕಾಗುತ್ತೆ ನಿಮ್ಗೆ. ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಸುದ್ದಿ ಕೊಟ್ಟಿದ್ದಕ್ಕೆ ಧನ್ಯವಾದ ವೆಂಕಟೇಶ್, ಗುಡ್ ವರ್ಕ್. ಎಸ್, ಮತ್ತೊಮ್ಮೆ ಈ ಶಾಲೆಯ ಸ್ಥಿತಿ ಹೇಗಿದೆ ಅಂತ ನೋಡೋಣ. ಅದ್ರ ಜೊತೆ ಜೊತೆಗೆ ಇಲ್ಲಿಯ ಸ್ಥಳೀಯರು ಶಾಲೆಯ ಬಗ್ಗೆ ನಮಗ ಮಾಹಿತಿ ಕೊಟ್ಟಂತಹ ಸ್ಥಳೀಯರು ವೆಂಕಟೇಶ್ ಅಂತ ಅವರು ಗ್ರಾಮದ ಮುಖಂಡರು ಇದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಳಲನ್ನ EDENS NEWS ಮುಂದೆ ಹಂಚಿಕೊಂಡಿದ್ದಾರೆ. ಅವರ ಅಳಲ್ ಏನು, ಬನ್ನಿ ಅದೊಮ್ಮೆ ನೋಡ್ಕೊಂಬರೋಣ.
ಅಲ್ಲಿ ಸ್ವಚ್ಛತೆ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾವು ಎಷ್ಟೋ ಬಾರಿ ಒಂದ 5-10 ಬಾರಿ ನಾವು ಮನವಿ ಮಾಡಿದ್ದೀವಿ.
ಅಧಿಕಾರ ಎಷ್ಟು ಬಾರಿ
ಸರ್ಕಾರ ಇನ್ಸ್ಪೆಕ್ಟರ್ ಹಿಂದೆ ಇದ್ದಂತ ಶಿವನಾಥ್ ಶೆಟ್ಟರ್ ಖುದ್ದಾಗಿ ಕರ್ಕೊಂಡು ತೋರಿಸಿದ್ರು ಸಹ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಆಗಿರ್ಬೋದು, ಅಬಕಾರಿಯವರಾಗಿರ್ಬೋದು, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಮದ್ಯ ಮಾರಾಟ ಆಗ್ತಿದೆ ದೇವಸ್ಥಾನದಲ್ಲಿ.
ಮತ್ತೆ ಸ್ವಚ್ಛತೆನ
ಇಲ್ಲಿ ಪಂಚಾಯಿತಿ 100 ಮೀಟರ್ ಆವರಣದಲ್ಲಿ ಸ್ಕೂಲ್ ಮಕ್ಕಳು ತೊಂದರೆ ಆಗುತ್ತೆ, 100 ಮೀಟರ್ದಲ್ಲಿ ಮದ್ಯಪಾನ ದೂರ ಇರಬೇಕು ಅಂತ ಆದೇಶ ಇದೆ. ಆದೇಶನ ಧಿಕ್ಕರಿಸಿ ಸಹ ಪಂಚಾಯಿತಿ ಆವರಣದಲ್ಲಿ ಮದ್ಯ ಮಾರಾಟ ಆಗ್ತಿದೆ. ಅದರಿಂದ ಸ್ಕೂಲ್ ಮಕ್ಕಳು ಬಹಳ ತೊಂದರೆ ಆಗ್ತಿದೆ.
ಕೂಡಲೇ ಸಂಬಂಧ ಕ್ರಮ ತಗೋಬೇಕು.
ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ಕ್ರಮ ಕೈಗೊಳ್ಳುವಂತೆ ತಮ್ಮಲ್ಲಿ ಮನವಿ ಮಾಡಿ ಕೇಳ್ತೀನಿ. ಸ್ಕೂಲ್ ಆವರಣ.
ಎಸ್, ಇದು ಶಾಲೆಯನ್ನೇ ಬಾರ್ ಮಾಡಿಕೊಂಡಿದ್ದಂತಹ ಸ್ಟೋರಿ. ಶಾಲೆಯ ಆವರಣದಲ್ಲಿ ರಾಶಿ ರಾಶಿ ಮದ್ಯದ ಬಾಟಲ್ಗಳು ಇದ್ವು. ಸರ್ಕಾರಿ ಶಾಲೆಗೆ ಪ್ರತಿನಿತ್ಯವೂ ಕುಡುಕರು ಕಾಟ ಕೊಡ್ತಾ ಇದ್ದಾರಂತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ವರದಿಗಾರರ ಜೊತೆಯೂ ಮಾತನಾಡಿದ್ವು, ಅಲ್ಲಿಯ ಸ್ಥಳೀಯರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆನೂ ವಿಚಾರಿಸ್ಕೊಂಡ್ವು. ಇಲ್ಲಿ ದೇವರಸನಹಳ್ಳಿ ಗ್ರಾಮಸ್ಥರು ಮತ್ತು ಪೋಷಕರು ಒತ್ತಾಯ ಮಾಡ್ತಾ ಇದ್ದಾರೆ. ನೀವು ಕೇಳಿಸ್ಕೊಂಡ್ರಿ ಅವ್ರ ಕಷ್ಟನ. ಸರ್ಕಾರಿ ಶಾಲೆ ಸುತ್ತಲೂ ಎಲ್ಲೆಂದರಲ್ಲಿ ರಾಶಿ ರಾಶಿ ಮದ್ಯದ ಬಾಟಲ್ಗಳು ಚೆಲ್ಲಾಡಿರುವಂತಹ ದೃಶ್ಯ ಕಾಣಿಸ್ತಾ ಇದೆ. ನಂಜನಗೂಡು ತಾಲೂಕಿನ ದೇವರಸನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕುಡುಕರ ವರ್ತನೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರಿಗೆ ಮುಜುಗರ ತರ್ತಾ ಇದೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಶಾಲೆಯ ಜಗಲಿ ಹಾಗೂ ಆವರಣದಲ್ಲಿ ಮದ್ಯದ ಬಾಟಲ್ಗಳ ಖಾಲಿ ಪ್ಯಾಕೆಟ್ಗಳು ರಾಶಿ ರಾಶಿ ಕಾಣಿಸ್ಕೊಳ್ತವೆ. ಈ ಬಗ್ಗೆ ಶಿಕ್ಷಣ ಇಲಾಖೆ ಈ ಬಗ್ಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಪೊಲೀಸರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ, ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅನ್ನುವಂಥದ್ದು ಆ ಗ್ರಾಮಸ್ಥರ ಆರೋಪ. ಉತ್ತಮ ವಾತಾವರಣ ಬಯಸಿ ಬರುವಂತಹ ಮಕ್ಕಳಿಗೆ ಪ್ರತಿದಿನ ಮದ್ಯದ ಬಾಟಲಿಗಳ ದರ್ಶನ ಮತ್ತು ರಾಶಿ ರಾಶಿ ಬಾಟಲ್ಗಳು ಸ್ವಾಗತಿಸ್ತವಂತೆ. ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನವಾಗಿರುವಂತಹ ದೇವರಸನಹಳ್ಳಿ ಗ್ರಾಮದಲ್ಲಿ ಸ್ವಚ್ಛತೆ ಮಾಯವಾಗಿದೆ ಅಂತ ಹೇಳಿದ್ರೆ ದೇವರಸನಹಳ್ಳಿಯ ಗ್ರಾಮ ಪಂಚಾಯಿತಿ ಏನ್ ಮಾಡ್ತಾ ಇದೆ? Mister PDO, what are you doing? ಏನ್ ಮಾಡ್ತಾ ಇದ್ದೀರಿ ಅಂತ ದಯವಿಟ್ಟು ಇದರತ್ತ ಗಮನ ಹರಿಸಿ. ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದ್ರೆ ಪೊಲೀಸರ ನೆರವಿನಿಂದ ಶಾಲೆಯನ್ನ ಮದ್ಯವ್ಯಸನಿಗಳ ಕಾಟದಿಂದ ಮುಕ್ತಗೊಳಿಸಬೇಕು ಅಂತ ಹೇಳಿ ದಯಮಾಡಿ EDENS NEWS ಕಳಕಳಿಯಿಂದ ಕೇಳ್ಕೊತಾ ಇದೆ. ದಯವಿಟ್ಟು ದಯವಿಟ್ಟು ಸುದ್ದಿಯನ್ನ ನೋಡಿ ಸ್ಕಿಪ್ ಮಾಡುವಂತಹ ಕೆಲಸ ಆಗಕೂಡುದು. ಕನ್ನಡ ಶಾಲೆಗಳನ್ನ ಉಳಿಸಿ ಬೆಳೆಸಿ ಎನ್ನುವಂತಹ ಹೋರಾಟಗಾರರೇ ಸ್ವಲ್ಪ ಈ ಕಡೆ ಗಮನ ಹರಿಸಿ. ನಮ್ಮದೇ ಮೈಸೂರಿನ ನಂಜನಗೂಡು ತಾಲೂಕಿನಲ್ಲಿ ಇರುವಂತಹ ಒಂದು ಸರ್ಕಾರಿ ಶಾಲೆಯ ಸ್ಥಿತಿಯನ್ನ, ದೇವರಸನಹಳ್ಳಿ ಗ್ರಾಮದ ಶಾಲೆಯ ಸ್ಥಿತಿಯನ್ನ ತಾವು ನೋಡ್ತಾ ಇದ್ದೀರಾ. ದಯವಿಟ್ಟು ಧ್ವನಿಯಾಗಿ ಇಲ್ಲಿಯ ಸ್ಥಿತಿ ಬದಲಾಗಬೇಕು.
ಇದ್ದಾಗ ಅವರಲ್ಲಿ.
ನೋಡ್ಲಾ ರಿಟರ್ನ್ ಕಾಲ್ ಮಾಡ್ಬಿಡ್ತದ.
ತಗೋ ಹೋದ ನಾನು.
ಬಂಧುಗಳೇ, ಸದ್ಯಕ್ಕೆ ಇಷ್ಟೇ ಸುದ್ದಿ. ಮತ್ತಷ್ಟು ಮಗದಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ಸುದ್ದಿ ಅಂದ್ರೆ EDENS NEWS, ಇನ್ವೆಸ್ಟಿಗೇಷನ್ ಅಂತಂದ್ರೆ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ಕಿಡಿ ಕಿಡಿಯನ್ನೇ ಉಗುಳುತ್ತಾ ಬರುತ್ತಿದ್ದಾನೆ ವೀರಭದ್ರ. ಆಹಾ, ರುದ್ರ ವೀರಭದ್ರ ಮಹಾದೇವ ಎಂತು ಬರುತ್ತಿರುವನೆಯ. ಸುದ್ದಿವಾಹಿನಿಯ ಇತಿಹಾಸದಲ್ಲೇ ಮೊದಲ ಬಾರಿ ವೀರಭದ್ರ ಚರಿತ್ರೆಯ ಅನಾವರಣ ಈಡನ್ಸ್ನಲ್ಲಿ. ವೀರಭದ್ರ ಚರಿತ್ರೆ ಅತಿ ಶೀಘ್ರದಲ್ಲಿ.